2 ಗಂಟೆಯ ನಂತರದ ಬಿಸಿಲು ಏನು ಬರುತ್ತೆ, ಆ ಒಂದು ಬಿಸಿಲು ಭಯಂಕರವಾದಂಥ ಬಿಸಿಲು.
ಪ್ರೊಟೆಕ್ಟ್ ಮಾಡುತ್ತೆ ಗಿಡಗಳಿಗೆ, ಬಿರುಕು ಬಿಡೋದಿಲ್ಲ ಅಂತ ನಾವು ನೋಡಿದಾಗ.
ನೇರವಾದ ಸೂರ್ಯನ ಬಿಸಿಲು ಬಿದ್ದು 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 ಅಲ್ಲಿ ಏನಾಗ್ತದೆ, ಅಲ್ಲಿ ಸೆಲ್ಸ್ ಡೆತ್ ಆಯಿತು.
ಈಗ ಸುಣ್ಣ ಹೊಡಿಬೇಕು ಅಂತ ಅಂದ ತಕ್ಷಣ ರೈತರು ಹೋಗಿ ಸುಣ್ಣವನ್ನ ಮಾತ್ರ ಅಲ್ಲಿ ಬಳಸುವಂಥದ್ದು.
Central Plantation Crop Research Institute ಪ್ರಕಾರ ಏನು ತೋಟಗಾರಿಕೆ ಬೆಳೆಗಳ ಮೇಲೆ ಏನು ರಿಸರ್ಚ್ ಮಾಡ್ತಾ ಇದ್ದಾರೆ.
ಈಗ ನಾವು ಸುಣ್ಣವನ್ನ ಹಚ್ಚೋದ್ರಿಂದ ನಾವು ಒಂದು ಗಿಡಗಳನ್ನ ಒಂದು ಎಷ್ಟು ಪರ್ಸೆಂಟಲ್ಲಿ ನಾವು ಉಳಿಸ್ಕೊಳ್ಬಹುದು? ನಮಸ್ಕಾರ, ಸಾವಯವ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ. ಸಾಮಾನ್ಯವಾಗಿ ಅಡಿಕೆ ಮರಗಳಿಗೆ, ಅಡಿಕೆ ಗಿಡಗಳಿಗೆ ನಾವು ಸುಣ್ಣ ಹಚ್ಚೋದನ್ನ ನೋಡಿರ್ತೇವೆ. ಸೊ ಈ ಸುಣ್ಣವನ್ನ ಹಚ್ಚೋದ್ರಿಂದ ಏನೆಲ್ಲ ಉಪಯೋಗಗಳಿದಾವೆ, ಯಾಕೆ ಸುಣ್ಣವನ್ನ ಹಚ್ಚಿರ್ತಾರೆ ಅಡಿಕೆ ಗಿಡಗಳಿಗೆ ಅಂತ ಅದ್ರ ಬಗ್ಗೆ ನಮಗೆ ಜ್ಞಾನ ಇರೋದಿಲ್ಲ. ಸೊ ಹಾಗೆ ಕೃಷಿ ಬಗ್ಗೆ ಜ್ಞಾನ ಇಲ್ದವರು ನೋಡಿದ್ರೆ ಏನಪ್ಪ ಅಲಂಕಾರಕ್ಕಾಗಿ ಅಡಿಕೆ ಗಿಡಗಳಿಗೆ ಸುಣ್ಣ ಹಚ್ಚಿದಾರೇನೋ ಅಂತ ಕಲ್ಪನೆ ಅಂದ್ರೆ ಭಾವಿಸ್ಕೊಳ್ತಾರೆ. ಸೊ ಆ ರೀತಿಯಾಗಿ ನೋಡಿದಾಗ ನಾವು ಅಡಿಕೆ ಗಿಡಗಳಿಗೆ ಸುಣ್ಣ ಹಚ್ಚೋದು ಯಾಕೆ, ಅದರಲ್ಲೂ ಬೇಸಿಗೆ ಸಮಯದಲ್ಲಿ ಅಡಿಕೆ ಗಿಡಗಳಿಗೆ ಸುಣ್ಣವನ್ನು ಹಚ್ತಾರೆ ಅಂತ ಅಂದ್ರೆ ಅಲ್ಲಿ ವೈಜ್ಞಾನಿಕ ಕಾರಣಗಳು ಏನಿರುತ್ತೆ, ಇದ್ರ ಬಗ್ಗೆ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ನಮಗೆ ತಿಳಿಸ್ಕೊಡೋದಕ್ಕೆ ಕಾರ್ಯಕ್ರಮದಲ್ಲಿ ಇದ್ದಾರೆ ಸಾಯಿಲ್ ಡಾಕ್ಟರ್ ಆದಂತಹ ಚೇತನ್ ಕುಮಾರ್ ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಚೇತನ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Anita.
ಈಗ ನಾವು ನೋಡಿರ್ತೀವಿ ಸಾಮಾನ್ಯವಾಗಿ ಅಡಿಕೆ ಗಿಡಗಳಿಗೆ ಸುಣ್ಣ ಹಚ್ಚೋದನ್ನ, ಆದ್ರೆ ಅದ್ರ ಬಗ್ಗೆ ವೈಜ್ಞಾನಿಕವಾಗಿ ತಿಳಿದುಕೊಂಡಾಗ ಯಾಕೆ ಹಚ್ತಾರೆ ಅನ್ನೋದು ಗೊತ್ತಿರೋದಿಲ್ಲ. ಸೊ ಹಾಗೆ ನೋಡಿದಾಗ ಅಡಿಕೆ ಗಿಡಗಳಿಗೆ ಸುಣ್ಣ ಹಚ್ಚೋದು ಯಾಕೆ ಅಂತ?
Yes, so ನೀವು ಇಂಟ್ರೊಡಕ್ಷನಲ್ಲಿ ಮೆನ್ಷನ್ ಮಾಡ್ದಂಗೆ ಬೇಸಿಗೆ ಸಮಯದಲ್ಲಂತೂ ಎಲ್ಲ ಅಡಿಕೆ ಗಿಡಗಳು ಒಂದು ರೀತಿ ಸಂಕ್ರಾಂತಿ ಹಬ್ಬದಲ್ಲಿ ಎತ್ತುಗಳಿಗೆ ಸಿಂಗಾರ ಮಾಡಿದ ರೀತಿಯಲ್ಲಿ ಒಂದು ರೀತಿ ಅದನ್ನೆಲ್ಲನೂ ಪೇಂಟಿಂಗ್ ರೀತಿಯಲ್ಲಿ ಮಾಡಿರ್ತಾರೆ ಅಂತಕ್ಕಂಥದ್ದು ನಾವು ನೋಡ್ತಕ್ಕಂಥ ದೃಶ್ಯ.
ಎಸ್, ಹೌದು. ಹ್ಮ್ ಹ್ಮ್
ಭಾಳಷ್ಟು ಜನ ರೈತರು ಇನ್ನೂ ಆ ಒಂದು ಪ್ರಾಕ್ಟೀಸ್ನ ಒಂದು ಇಂಪಾರ್ಟೆನ್ಸನ್ನು ತಿಳ್ಕೊಂಡಿಲ್ಲ ಅಂತಕ್ಕಂಥದ್ದು ಸಹ ಸತ್ಯ. ಯಾಕಂತಂದರೆ ನಾವು ಭಾಳಷ್ಟು ಕಡೆ ನೋಡಿದ್ದೀವಿ, ಸುಣ್ಣನ ಬಳೀರಿ ಅಂತ ಹೇಳಿದ್ರು ಸಹ ಸುಣ್ಣವನ್ನು ಬಳಿದೆ ತೋಟಗಳನ್ನು ಹಂಗೆ ಕೇರ್ಲೆಸ್ ಆಗಿ ನೆಗ್ಲೆಕ್ಟ್ಫುಲ್ ಆಗಿ ಬಿಟ್ಟಿರ್ತಕ್ಕಂಥ ತೋಟಗಳಲ್ಲಿ ನಾವು ಕಾಣ್ಬೋದು. ಸೊ ಈಗಾಗಲೇ ಇವ್ರು ಹೇಳ್ತಿದ್ರು ಬೇಸಿಗೆ ಸಮಯ, ಬೇಸಿಗೆ ಸಮಯಕ್ಕೂ ಸುಣ್ಣಕ್ಕೂ ಏನು ಸಂಬಂಧ ಅಂತ ನೋಡೋದಾದ್ರೆ, ಬೇಸಿಗೆ ಸಮಯದಲ್ಲಿ ಅತಿ ಹೆಚ್ಚಾದಂಥ ಸೂರ್ಯನ ಕಿರಣಗಳು ಬಹಳ ಒಂದು ಆಫ್ಟರ್ 2 PM especially 2 ಗಂಟೆಯ ನಂತರದ ಬಿಸಿಲು ಏನು ಬರುತ್ತೆ, ಆ ಒಂದು ಬಿಸಿಲು ಭಯಂಕರವಾದಂಥ ಬಿಸಿಲು.
ಅಡಿಕೆ ಬಡ್ಡೆ ಅಂತ ಏನು ಕರಿತೀವಿ, ಆ ಒಂದು ಟ್ರಂಕ್ ಪೋರ್ಷನ್, ಅದೇನಾಗುತ್ತಂತಂದ್ರೆ ಯಾವಾಗ ಈ ಸೂರ್ಯನ ನೇರವಾದಂಥ ಕಿರಣಗಳು ಬೀಳತ್ತೆ ಆ ಸಮಯದಲ್ಲಿ ಸ್ಕಾರ್ಚಿಂಗ್ ಅಂತ ಕರಿತೀರಿ. ಸಾಮಾನ್ಯವಾಗಿ ನೋಡಿರ್ಬೋದು, ಎಲ್ಲ ಒಂದು ರೀತಿ ಕಪ್ಪಾಗಿರೋದು ಅಥವಾ ಏನೋ ಒಂದು ರೀತಿಯಲ್ಲಿ ಮಚ್ಚೆ ಮಚ್ಚೆ ರೀತಿಯಲ್ಲೋ ನಿಮಗೆ ಬುಡಗಳು ಕಾಣ್ಬರುತ್ತೆ. ಅದು ಯಾಕಾಗತ್ತಂತಂದ್ರೆ ನೇರವಾದಂಥ ಬಿಸಿಲು ಕಂಟಿನ್ಯೂಸ್ ಆಗಿ ಬಿದ್ದು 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 ಅದೇ ಜಾಗಕ್ಕೆ ಅಲ್ಲಿರ್ತಕ್ಕಂಥ ಸೆಲ್ಸ್, ಅಲ್ಲಿರ್ತಕ್ಕಂಥ ಜೀವಕೋಶಗಳೇನಾಗ್ತದೆ ಅಂತಂದ್ರೆ ಸಾವನ್ನಪ್ತವೆ, ಅಲ್ಲಿರ್ತಕ್ಕಂಥ ಸೆಲ್ಸು ಡೆತ್ ಆಗ್ತದೆ. ಅದರಿಂದ ಏನಾಗುತ್ತೆ, ಅಲ್ಲಿ ಆ ಒಂದು ಬುಡ ಅಂತಕ್ಕಂಥದ್ದು ಒಣಗೋಗುತ್ತೆ. ಫಸ್ಟ್ ಹಳದಿ ಕಲರ್ ಆಗುತ್ತೆ, ಆ ಸೂರ್ಯನ ಬಿಸಿಲು ಬೀಳ್ತಾ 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 ಹಳದಿ ಕಲರ್ ಆಗ್ತದೆ. ಆಮೇಲೆ ಒಂದು ರೆಡ್ಡಿಶ್ ಕಲರ್ಗೆ ಬರುತ್ತೆ, ಕೆಂಪು ಬಣ್ಣಕ್ಕೆ ಟರ್ನ್ ಆಗ್ತದೆ. ಆಮೇಲೆ ಬ್ಲ್ಯಾಕಿಶ್ ಕಲರ್ ಆಗ್ತದೆ. ಗ್ರ್ಯಾಜುವಲಿ ಅದೇನಾಗುತ್ತೆ ಅಂತಂದ್ರೆ ನೀವೇನಾದ್ರೂ ನಿರ್ವಹಣೆ ಕ್ರಮ ಮಾಡ್ಕೊಂಡಿಲ್ಲ ಅಂತಂದ್ರೆ ಆ ಬುಡ ಭಾಗ ಅಂತಕ್ಕಂಥದ್ದು ಕ್ರ್ಯಾಕ್ ಆಗ್ತದೆ, ಓಪನ್ ಆಗ್ತದೆ. ಸೊ ಆ ಬುಡ ಯಾವಾಗ ಕ್ರ್ಯಾಕ್ ಆಗುತ್ತೆ, ಆ ಕ್ರ್ಯಾಕ್ಸ್ ಅಂಡ್ ಕ್ರಿವಿಸಸ್ ಅಂತ ಕರಿತೀರಿ ಅದನ್ನ. ಅದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ಸೆಕೆಂಡ್ರಿ ಇನ್ಫೆಕ್ಷನ್ ಅಂತ ಕರಿತೀರಿ. ಈ ಒಂದು ಗೆದ್ದಲಾಗಿರ್ಬೋದು, ಸಾಮಾನ್ಯವಾಗಿ ನೋಡ್ಬೋದು ಗೆದ್ದಲು ಬಹಳಷ್ಟು ಕಡೆ ಇನ್ಫೆಕ್ಷನ್ ಮಾಡ್ಬಿಟ್ಟು ಅಲ್ಲೇನಾಗಿರ್ತದೆ ಅಂತಂದ್ರೆ ಇನ್ಫೆಸ್ಟೇಷನ್ ಅನ್ನ ಮಾಡ್ಬಿಟ್ಟು ಅಲ್ಲೇನಾಗಿರ್ತಂತಂದ್ರೆ ಸರ್ ಪೂರ್ತಿ ಬುಡ ಪೂರ್ತಿ ತಿಂದಾಕ್ಬಿಟ್ಟಿದೆ, ಗೆದ್ದಲ್ ಪ್ರಾಬ್ಲಮ್ ಆಗೋಗಿದೆ ನಮ್ಮ ತೋಟದಲ್ಲಿ ಅಂತ ಹೇಳ್ಬಿಟ್ಟು ರೈತರು ಕಂಪ್ಲೇಂಟ್ ಮಾಡ್ತಾರೆ. ಆದ್ರೆ ಅದಾಗ್ಲಿಕ್ಕೆ ಮುಂಚಿತವಾಗಿ ಅಲ್ಲಿ ಏನಾಗಿತ್ತಂತಂದ್ರೆ ಸೂರ್ಯನ ಬಿಸಿಲು ನೇರವಾಗಿ ಬಿದ್ದು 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 ಅಲ್ಲಿ ಏನಾಗಿತ್ತಂದ್ರೆ ನಿಮ್ ಬಡ್ಡೆ ಅಂತಕ್ಕಂಥದ್ದು ಕ್ರ್ಯಾಕ್ ಆಗಿತ್ತು, ಅಡಿಕೆ ಬಡ್ಡೆ ಕ್ರ್ಯಾಕ್ ಆಗಿತ್ತು. ಅಲ್ಲಿ ಗೆದ್ದಲ ಹುಳುವಿನ ಪ್ರಾಬ್ಲಮ್ಮು, ಬೇರೆ ಒಂದು ಕೀಟಗಳ ಪ್ರಾಬ್ಲಮ್ಮು ಬರ್ಲಿಕ್ಕೆ ಅಲ್ಲಿ ಆಹ್ವಾನಿತವಾಯಿತು. ಸೊ ಈ ಒಂದು ಪ್ರಾಬ್ಲಮ್ ಅನ್ನ ತಡೆಗಟ್ಕೊಳ್ಳಿಕ್ಕೆ ನಾವು ಈ ಒಂದು ಸುಣ್ಣವನ್ನ ಬಳಿತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಇದರಲ್ಲಿ ಒಂದು ಕ್ಯಾಲ್ಸಿಯಂ ಅಂಶ ಅಂತಕ್ಕಂಥದ್ದು ಸಹ ಇದೆ. ಯಾವಾಗ ನೀವು ಸುಣ್ಣವನ್ನ ಬಳದಿರ್ತೀರಿ ಕ್ಯಾಲ್ಸಿಯಂ ಸಪ್ಲೈ ಅಂತಕ್ಕಂಥದ್ದು ಸಹ ಆಗ್ತದೆ. ಅಂಡ್ ಒನ್ ಮೋರ್ ಥಿಂಗ್ ಏನಂತಂದ್ರೆ ಕೆಲವು ಸಲ ಕೆಲವೊಂದು ಕೀಟಗಳು, ಎಸ್ಪೆಷಲಿ ಸಮ್ಮರ್ ಟೈಮ್ನಲ್ಲಿ ಕೀಟಗಳು ಯಾವಾಗ ನಮ್ಮ ಬೆಳೆಗೆ ಒಂದು ಅಟ್ಯಾಕ್ ಅನ್ನ ಮಾಡ್ಲಿಕ್ಕೆ, ಎಸ್ಪೆಷಲಿ ಟರ್ಮೈಟ್ಸೇ ನಾನು ಈಗಾಗಲೇ ಹೇಳ್ದಂಗೆ ಗೆದ್ದಲು ಅಂತಕ್ಕಂಥದ್ದಾಗಿರ್ಬೋದು, ಬೇರೆ ಒಂದು ಇರುವೆಗಳಾಗಿರ್ಬೋದು, ಬೇರೊಂದು ಕೀಟಗಳಾಗಿರ್ಬೋದು, ಅವೆಲ್ಲನೂ ಮರಕ್ಕೆ ಅಟ್ಯಾಕ್ ಮಾಡ್ಲಿಕ್ಕೆ ಕೆಳಗಡೆಯಿಂದ ಹತ್ಕೊಳ್ಳಿಕ್ಕೆ ಹೋಗ್ಲಿಕ್ಕೆ ಅದೇನ್ ಮಾಡ್ತದೆ ಆ ಸಂದರ್ಭದಲ್ಲಿ ಅದನ್ನು ಸಹ ತಡೀಲಿಕ್ಕೆ, ಅದ್ರ ವಿರುದ್ಧನೂ ಸಹ ಫೈಟ್ ಮಾಡ್ಲಿಕ್ಕೆ ಈ ಒಂದು ಸುಣ್ಣವನ್ನು ಬೆಳೀತಕ್ಕಂಥದ್ದು ಸಹಾಯ ಮಾಡುತ್ತೆ. ನಂಬರ್ 1 ಪಾಯಿಂಟು ಬಿಸಿಲಿನಿಂದ ರಕ್ಷಿಸಲಿಕ್ಕೆ, ಎರಡನೇದು ಕ್ಯಾಲ್ಸಿಯಂ ಸಪ್ಲೈ ಅಂತಕ್ಕಂಥ ಆಗ್ತದೆ, ಮೂರನೇದು ಕೀಟಗಳ ಒಂದು ಹಾವಳಿಯನ್ನು ತಡೆಗಟ್ಟಲಿಕ್ಕೆ. ಸೊ ಈ ಒಂದು ಮೂರೂ ಕಾರಣಗಳಿಂದ ಈ ಒಂದು ಸುಣ್ಣವನ್ನು ಬಳಿತಕ್ಕಂಥದ್ದು ಒಳ್ಳೆಯದು ವನಿತಾ.
ಓಕೆ, ಈಗ ನಾವು ಸೂರ್ಯನ ಕಿರಣಗಳಿಂದ ಗಿಡಗಳನ್ನ ಉಳಿಸ್ಕೊಳ್ಬೇಕು ಅಂತ ಅಂದ್ರೆ ಸುಣ್ಣವನ್ನು ಹೊಡಿಬೇಕಾಗುತ್ತೆ. ಈ ಹುಳುಗಳ ಕಾಟದಿಂದ ನಾವು ಅದನ್ನ ತಡೆದುಕೊಳ್ಬೇಕು ಅಂತ ಅಂದರೆ ಅಲ್ಲಿ ಸುಣ್ಣವನ್ನು ಹೊಡಿಬೇಕಾಗುತ್ತೆ. ಈಗ ಗೊತ್ತಾಯ್ತು ನಮಗೆ ಬೇಸಿಗೆಯಲ್ಲಿ ಸುಣ್ಣವನ್ನು ಹಚ್ಚಬೇಕಾಗುತ್ತೆ ಗಿಡಗಳಿಗೆ ಅಂತ. ಇನ್ನು ಅದೇ ರೀತಿಯಾಗಿ ನೋಡಿದಾಗ ಈಗ ಬೇಸಿಗೆ ಟೈಮಲ್ಲಿ ಮಾತ್ರ ಹಚ್ಬೇಕಾ ಅಥವಾ ಬೇರೆ ಟೈಮಲ್ಲಿ ಹಚ್ಬೋದಾ ಹೆಂಗೆ ಅಂತ?
ಎಸ್, ಯಾವುದೇ ಒಂದು ಪ್ರಾಕ್ಟೀಸಸ್ ಆಗಿರ್ಬೋದು, ಕೃಷಿಯಲ್ಲಿ ಮಾಡ್ತಕ್ಕಂಥ ಪ್ರಾಕ್ಟೀಸಸ್ಸು ನಾವು ಆ ಒಂದು ಪ್ರಾಬ್ಲಮ್ ಬರೋದಕ್ಕೆ ಮುಂಚಿತವಾಗ್ಲೇ ಮಾಡ್ಕೊಂಬನ್ನಿ ಅಂತ ನಾವು ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಇಲ್ಲೂ ಅಷ್ಟೇನೆ, ಬೇಸಿಗೆಯಲ್ಲಿ ತಗೊಂಡೋಗಿ ಸುಣ್ಣ ಹೊಡ್ಕೊಂಡು ಕುತ್ಕೊಳ್ಳೋದಲ್ಲ, ಚಳಿಗಾಲದಲ್ಲಿ ಎಸ್ಪೆಷಲಿ ಡಿಸೆಂಬರ್ ಟು ಫೆಬ್ರವರಿ ಈ ಒಂದು ಮಂತ್ಸ್ ಏನಿದೆ ಇದು ಬಹಳ ಸೂಟಬಲು ಸುಣ್ಣವನ್ನು ಬಳೀಲಿಕ್ಕೆ.
ಓಕೆ. ಹ್ಮ್ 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 ಓಕೆ.
ಸೊ ಈ ಒಂದು ಸಂದರ್ಭದಲ್ಲಿ ಏನು ಮಾಡ್ಬೇಕಂತಂದ್ರೆ ನಾವು ಸುಣ್ಣವನ್ನು ನೀಟಾಗಿ ಬಳಿತಕ್ಕಂಥದ್ದು ಉತ್ತಮ. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚಾದಂತಹ ಒಂದು ವಾಶ್ಔಟ್ ಆಗ್ಬೋದು ಅಥವಾ ಬಹಳ ಡ್ರೈ ಆಗ್ಬಿಡ್ಬೋದು, ನೀವು ಸ್ಮಿಯರ್ ಮಾಡಿರ್ತಕ್ಕಂಥದ್ದು ವೇಸ್ಟ್ ಆಗ್ಬೋದು ಅಂತಕ್ಕಂಥ ಚಾನ್ಸಸ್ಸು ಬಹಳ ಕಡಿಮೆ ಇರುತ್ತೆ. ಮತ್ತು ನಿಮಗೆ ಬರ್ತಕ್ಕಂಥ ಸ್ಟಾರ್ಟಿಂಗ್ ಸ್ಟೇಜಿಂದನೇ ಬೇಸಿಗೆಯಲ್ಲಿ ಆ ಒಂದು ಕ್ರ್ಯಾಕಿಂಗ್ ಆಗ್ತಕ್ಕಂಥದ್ದನ್ನ ಅಥವಾ ಈ ಒಂದು ಸ್ಕಾರ್ಚಿಂಗ್ ಆಗಿ ಟಿಶ್ಯೂ ಡೆತ್ ಆಗ್ತಕ್ಕಂಥದ್ದನ್ನ ತಡೆಗಟ್ಟಲಿಕ್ಕೆ ಡಿಸೆಂಬರ್ ಟು ಫೆಬ್ರವರಿ ಚಳಿಗಾಲದಲ್ಲಿ ಏನಂತ ಕರಿತೀವಿ, ಈ ಟೈಮ್ನಲ್ಲಿ ನಾವು ಮಾಡ್ಕೊಳ್ತಕ್ಕಂಥದ್ದು ಉತ್ತಮ ವನಿತಾ.
ಓಕೆ, ಈಗ ನಾವು ನೋಡಿದ್ವಿ ಆಗಲೇ, ಈಗ ಏನು ಬೇಸಿಗೆ ಬರೋಕ್ಕಿಂತ ಮುನ್ನೆಚ್ಚರಿಕೆವಾಗಿ ನಾವು ಚಳಿಗಾಲದಲ್ಲಿ ನಾವು ಸುಣ್ಣವನ್ನು ಹೊಡೆದುಕೊಳ್ಬೇಕಾಗುತ್ತೆ. ಇನ್ನು ಬೇಸಿಗೆ ಟೈಮಲ್ಲಿ ಇದು ಒಂದು ಪ್ರೊಟೆಕ್ಟ್ ಮಾಡುತ್ತೆ ಗಿಡಗಳಿಗೆ, ಬಿರುಕು ಬಿಡೋದಿಲ್ಲ ಅಂತ ನಾವು ನೋಡಿದಾಗ, ಅಂದರೆ ಅಲ್ಲಿ ವೈಜ್ಞಾನಿಕ ಕಾರಣಗಳೇನಾಗಿರುತ್ತೆ? ಯಾಕೆ ಒಂದು ಸುಣ್ಣವನ್ನು ನಾವು ಹಚ್ಚಿದಾಗ ಗಿಡಗಳಿಗೆ ಬಿರುಕು ಬಿಡೋದಿಲ್ಲ ಗಿಡಗಳು, ಏನಿಲ್ಲ ಅಲ್ಲಿ ಅಂತ ವೈಜ್ಞಾನಿಕವಾಗಿ?
ಕರೆಕ್ಟ್. ಸೊ ನೋಡಿ, ಇಲ್ಲಿ ಏನು ನಾನು ಇವಾಗ ಈಗಾಗಲೇ ಹೇಳಿದೆ, ಅಲ್ಲೇನಾಗಿದೆ, ಯಾವಾಗ ಅಲ್ಲಿ ಟಿಶ್ಯೂಸ್ ಡೆತ್ ಆಗ್ತಾ ಇದೆ, ನೇರವಾದ ಸೂರ್ಯನ ಬಿಸಿಲು ಬಿದ್ದು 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 ಅಲ್ಲಿ ಏನಾಗ್ತಾ ಇದೆ, ಅಲ್ಲಿ ಸೆಲ್ಸ್ ಡೆತ್ ಆಯಿತು, ಜೀವಕೋಶಗಳಲ್ಲಿ ಡೆತ್ ಆಯಿತು.
ಹೌದು. ಹ್ಮ್ ಹ್ಮ್
ಆ ಜೀವಕೋಶಗಳು ಡೆತ್ ಆದಾಗ ಏನಾಯ್ತಪ್ಪ ಅಂತಂದ್ರೆ, ಜೀವಕೋಶಗಳು ಡೆತ್ ಆಯ್ತು ಅಂತಂದ್ರೆ ಅದು ಹೆಚ್ಚಿನ ಕಾಲದವರೆಗೂ ಮರದ ಮೇಲೆ ನಿಲ್ಲೋದಿಲ್ಲ. ಅದೇ ಜಾಗದಲ್ಲಿ ಬಿದ್ದು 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 ಏನಾಯ್ತು, ಹಸಿಯಾಗಿರ್ತಕ್ಕಂಥದ್ದು ಒಣಗಿ ಅಲ್ಲಿ ಒಂದು ರೀತಿಯಾಗಿ ಕ್ರ್ಯಾಕ್ ಅಂತಕ್ಕಂಥದ್ದು ಕ್ರಿಯೇಟ್ ಆಯಿತು. ಆ ಒಂದು ಕ್ರ್ಯಾಕ್ ಕ್ರಿಯೇಟ್ ಆಗ್ತಾ ಇರ್ತಕ್ಕಂಥದ್ದು ನೇರವಾದ ಬಿಸಿಲು ಬಿದ್ದಿದ್ರಿಂದಾನೇ ನಂಬರ್ 1 ಪಾಯಿಂಟು. ಆ ನೇರವಾದಂಥ ಬಿಸಿಲು ಬಿದ್ದು ಕ್ರ್ಯಾಕ್ ಆಗೋದ್ರ ಜೊತೆಗೆ ಸೆಕೆಂಡ್ರಿ ಆಗಿ ನಾನು ಈಗಾಗಲೇ ಹೇಳಿದೆ, ಗೆದ್ದಲಾಗಿರ್ಬೋದು, ಬೇರೆ ಒಂದು ಹುಳುಗಳಾಗಿರ್ಬೋದು ಅಲ್ಲಿ ಬಂದು ತಿನ್ಬಿಡುತ್ತೆ ಅಂತೇಳಿ, ಅದರಿಂದನೂ ಕ್ರ್ಯಾಕ್ ಅಂತಕ್ಕಂಥದ್ದು ಹೆಚ್ಚಿಗೆ ಆಯ್ತಾ ಹೋಯ್ತು. ಸೊ ಯಾವಾಗ ಆ ಒಂದು ಕ್ರ್ಯಾಕ್ ಅಂತಕ್ಕಂಥದ್ದು ಹಾಕ್ಲಿಕ್ಕೆ ನಾವು ಅವಕಾಶವನ್ನು ಕೊಡೋದಿಲ್ಲ, ಆ ಸಂದರ್ಭದಲ್ಲಿ ಅದು ಬಿರುಕು ಬಿಡೋದಿಲ್ಲ. ಅದ್ರ ಜೊತೆ ನಾನು ಈಗಾಗಲೇ ಹೇಳಿದೆ, ಕ್ಯಾಲ್ಸಿಯಂ ಅಂತಕ್ಕಂಥದ್ದು ಸಪ್ಲೈ ಆಗೋದ್ರಿಂದನೂ ಸಹ ಕ್ಯಾಲ್ಸಿಯಂ ಅಂತಕ್ಕಂಥದ್ದು ಏನು ಮಾಡ್ತದೆ ಅಂದ್ರೆ ಒಂದು ಸೆಲ್ಗುನು ಮತ್ತೊಂದು ಸೆಲ್ಗುನು ಆ ಒಂದು ಅಟ್ಯಾಚ್ಮೆಂಟ್ ಅನ್ನ ಮೇಂಟೈನ್ ಮಾಡೋದಕ್ಕೂ ಸಹ ಹೆಲ್ಪ್ ಮಾಡ್ತದೆ.
ಸೊ ಅದರಿಂದ ಈ ಒಂದು ಸುಣ್ಣವನ್ನು ಬಳಿಯೋದ್ರಿಂದ ಆ ಅಟ್ಯಾಚ್ಮೆಂಟು ಚೆನ್ನಾಗಿರೋದ್ರಿಂದ, ಸೆಲ್ ಟು ಸೆಲ್ ಅಟ್ಯಾಚ್ಮೆಂಟ್ ಚೆನ್ನಾಗಿರೋದ್ರಿಂದ ಮತ್ತು ನೇರವಾದಂಥ ಸೂರ್ಯನ ಬಿಸಿಲು ಬೀಳದೇ ಇರೋದ್ರಿಂದ, ಟರ್ಮೈಟ್ಸ್ ಅಟ್ಯಾಕು ಇನ್ನೊಂದು ಮತ್ತೊಂದು ಆಗದೇ ಇರೋದ್ರಿಂದ ಆ ಒಂದು ಬಿರುಕು ಬಿಡ್ತಕ್ಕಂಥದ್ದು ಅವಾಯ್ಡ್ ಆಗ್ತದೆ ವನಿತಾ.
ಓಕೆ, ಈಗ ಇದೊಂದು ಸೂರ್ಯನ ಕಿರಣಗಳಿಂದ ಪ್ರೊಟೆಕ್ಟ್ ಮಾಡುತ್ತೆ ಅಂತ ನಾವು ಹೇಳ್ಬೋದು.
ಕರೆಕ್ಟ್,
ಓಕೆ, ಈಗ ಸುಣ್ಣ ಹೊಡಿಬೇಕು ಅಂತ ಅಂದ ತಕ್ಷಣ ನಮ್ಮ ರೈತರು ಹೋಗಿ ಸುಣ್ಣವನ್ನ ಮಾತ್ರ ಅಲ್ಲಿ ಬಳಸುವಂಥದ್ದು. ಸೊ ಹಾಗೆ ನೋಡಿದಾಗ ಇನ್ನು ಸುಣ್ಣದಲ್ಲಿ ಏನಾದರೂ ಮಿಕ್ಸ್ ಮಾಡಿಕೊಂಡು ನಂತರ ಅದನ್ನ ಬಳಸಬೇಕಾಗತ್ತಾ ಅಥವಾ ಹೇಗೆ, ಏನೆಲ್ಲ ಪ್ರೊಸೆಸ್ ಇರುತ್ತೆ ಹೆಂಗೆ ಅಂತ ನಾವು ನೋಡಿದಾಗ ಈಗ ಯಾವ ರೀತಿಯಾಗಿ ಅಂದ್ರೆ ಈಗ ಸುಣ್ಣ ಮಾತ್ರ ಅಲ್ಲಿ ಹಚ್ಬೇಕಾ ಅಥವಾ ಏನಾದರೂ ಬೇರೆ ರೀತಿಯಾದಂಥ ಮಿಕ್ಸ್ ಅಪ್ ಮಾಡಿ ಹಚ್ಕೊಳ್ಳುವಂಥದ್ದು ಇರುತ್ತಾ ಹೆಂಗೆ?
ಹೌದು, ಕರೆಕ್ಟ್. ವೈಜ್ಞಾನಿಕವಾಗಿ ಹೇಳ್ತಾ ಹೋಗೋದಾದ್ರೆ Central Plantation Crop Research Institute ಪ್ರಕಾರ ಏನು ತೋಟಗಾರಿಕೆ ಬೆಳೆಗಳ ಮೇಲೆ ಏನು ರಿಸರ್ಚ್ ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ಪ್ಲಾಂಟೇಶನ್, ಈ ಒಂದು ತೆಂಗಾಗಿರ್ಬೋದು, ಅಡಿಕೆ ಆಗಿರ್ಬೋದು, ಕೊಕೊವಾ ಆಗಿರ್ಬೋದು, ಅದ್ರ ಮೇಲೆ ರಿಸರ್ಚ್ ಮಾಡ್ತಕ್ಕಂಥವ್ರು ಅವರು ಏನು ಸಜೆಸ್ಟ್ ಮಾಡ್ತಾರೆ ಅಂತಂದರೆ, ನೀವು ಪ್ರತಿ 50 ಲೀಟರ್ ನೀರನ್ನ ತಗೊಂಡಾಗ ಆ ಒಂದು 50 ಲೀಟರ್ ನೀರಿಗೆ 25 kgಯಷ್ಟು ಉತ್ತಮ ಗುಣಮಟ್ಟದ ಸುಣ್ಣವನ್ನು ಸೇರಿಸಿ, 250 ಗ್ರಾಮ್ನಷ್ಟು ಬೆಲ್ಲವನ್ನು ಸೇರಿಸಿ ಮತ್ತು ಅದಕ್ಕೆ ಮೈದಾ ಹಿಟ್ಟನ್ನು ಸೇರಿಸಿ, ಅಥವಾ ಈ ಒಂದು ಅಕ್ಕಿ ಗಂಜಿ ಅಂತ ಏನು ಬರುತ್ತೆ ಆ ಗಂಜಿಯನ್ನು ಸೇರಿಸಿ, ಅಥವಾ 1.5 kgಯಷ್ಟು ಗಮಿ ಸಬ್ಸ್ಟೆನ್ಸನ್ನು, ಗಮ್ ಸಿಗುತ್ತೆ ನಿಮಗೆ, ಆ ಒಂದು ಗಮಿ ಸಬ್ಸ್ಟೆನ್ಸನ್ನು ಸೇರಿಸ್ಬಿಟ್ಟು ಇಷ್ಟನ್ನು ಮಿಕ್ಸ್ ಮಾಡಿ ನೀವು ಅದಾದ ನಂತರದ ಅವಧಿಯಲ್ಲಿ ಏನಾದರೂ ನೀವು ಲೇಪನವನ್ನು ಮಾಡಿದ್ದೇ ಆದರೆ ನಮ್ಗೆಲ್ಲರಿಗೂ ಕೈಗೆಟ್ಕುತ್ತೋ, ಅಡಿಕೆ ಗಿಡದ ಪಕ್ಕದಲ್ಲಿ ನಿಂತ್ಕೊಂಡಾಗ ನಿಮ್ಗೆಲ್ಲರಿಗೂ ಕೈಗೆಟ್ಕುತ್ತೋ ಆ ಒಂದು ಹೈಟ್ವರೆಗೂ ನೀವೇನು ಮಾಡ್ಬೇಕಂತ ನೀವು ಬ್ಯಾಕ್ಗ್ರೌಂಡಲ್ಲಿ ನೋಡ್ಬಾರ್ದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ
ಅವರು ಒಂದು ಪರ್ಕೆನ ಸಹಾಯದಿಂದ ಏನು ಮಾಡ್ತಾರೆ, ನೀಟಾಗಿ ಸ್ಮೇರ್ ಮಾಡ್ತಾ ಇದ್ದಾರೆ, ಪೇಂಟಿಂಗ್ ಬ್ರಷಿಂದನೂ ಮಾಡ್ಬೋದು. ಆ ರೀತಿ ಮಾಡ್ಕೊಂಬಂದಾಗ ಏನಾಗುತ್ತಂತಂದ್ರೆ ಹೆಚ್ಚಿನ ಕಾಲದವರೆಗೂ ನೀವು ಮಾಡಿರ್ತಕ್ಕಂಥ ಪೇಸ್ಟು ಆ ಒಂದು ಬುಡಗಳ ಮೇಲೆ ನಿಲ್ಲುತ್ತೆ. ಇಲ್ದಿದ್ರೆ ನೀವು ಯಾವಾಗ ಬರೀ ಸುಣ್ಣನ ಲೇಪನ ಮಾಡ್ತೀರಿ, ನಿಲ್ಲಲ್ಲ. ಮಳೆ ಬಂದ್ರೆ ವಾಶೌಟ್ ಆಗುತ್ತೆ. ಮಳೆ ಬರದೇ ಇದ್ರೂ ಹೆಚ್ಚಿನ ಕಾಲದವರೆಗೂ ಅದು ನಿಲ್ಲೋದಿಲ್ಲ. ಅದರಿಂದ ಒಂದು ಗಮ್ಮಿ ಸಬ್ಸ್ಟೆನ್ಸ್ ಆಗಿ ನಾನೇನು ಮೈದಾ ಹಿಟ್ಟು ಮೆನ್ಷನ್ ಮಾಡಿದ್ವಿ, ಅಕ್ಕಿ ಗಂಜಿ ಮೆನ್ಷನ್ ಮಾಡಿದ್ವಿ, ಅಥವಾ ಗಮ್ ಮೆನ್ಷನ್ ಮಾಡಿದ್ವಿ, ಇದೆಲ್ಲ ಬೆರೆಸಿ ಮಾಡಿದಾಗ ಏನಾಗುತ್ತೆ ಅಂತಾರೆ ಅಲ್ಲಿ ನಿಲ್ಲುತ್ತೆ. ಮತ್ತೆ ತೆಳುವಾಗಿ ನೀವು ಅದನ್ನ ಹಚ್ಚಬೇಕು. ಒಂದು ಸ್ಮಾಲ್ ಲೇಯರ್ ಬರ್ಬೇಕಷ್ಟೇ. ನೀವು ಮಂದವಾಗಿ ಎತ್ಕೊಂಡೋಗಿ ಅದೇನದು ಕೈಗೆ ಕಾಲ್ಗೆ ಕಟ್ಟಾಕ್ತಾರಲ್ಲ ಸಿಮೆಂಟ್ ಕಟ್ಟು, ಆ ರೀತಿ ಏನಾದರೂ ಮಾಡ್ಬಿಟ್ರಿ ಅಂತಂದ್ರೆ ಅದು ಬಿಸಿಲು ಬಿದ್ದಾಗ ಏನಾಗುತ್ತಂತಂದ್ರೆ ಬಿಸಿಲ್ಗೆ ಒಣಗಿ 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 ಅದು ಸಹನೂ ಸೀಳ್ ಬಿಡ್ತಕ್ಕಂಥದ್ದು ಆಗ್ತದೆ. ಅವಾಗ ಏನಾಗುತ್ತೆ, ಎಲ್ಲ ಉದುರೋಗುತ್ತೆ, ನೀವು ಮಾಡಿರ್ತಕ್ಕಂಥ ಪ್ರೋಸೆಸ್ ಅಲ್ಲಿ ಸರ್ವ್ ಆಗಲ್ಲ. ಅದರಿಂದ ಈ ಎಲ್ಲ ಐಟಮ್ಸ್ ಅನ್ನು ಮಿಕ್ಸ್ ಮಾಡಿಕೊಂಡು ಲೇಪನವನ್ನು ಮಾಡ್ಕೊಳ್ತಕ್ಕಂಥದ್ದು ಉತ್ತಮ ವನಿತಾ.
ಓಕೆ, ಈಗ ಸುಣ್ಣವನ್ನ ಅಲ್ಲಿ ಹಚ್ಚಬೇಕು ಅಂತಂದಾಗ ಬೆಲ್ಲ ಆಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಅದ್ರ ಜೊತೆಗೆ ಮೈದಾ ಹಿಟ್ಟಾಗಿರ್ಬೋದು, ಇವುಗಳನ್ನೆಲ್ಲ ಅಲ್ಲಿ ಮಿಕ್ಸ್ ಮಾಡ್ಕೊಂಡು ಹಚ್ಚೋದ್ರಿಂದ ಅಂದ್ರೆ ಜಾಸ್ತಿ ದಿನ ಅದು ತಾಳಿಕೆ ಬರುತ್ತೆ, ಅಂದ್ರೆ ಉದುರುವಂಥದ್ದಾಗಿರ್ಬೋದು, ಈ ರೀತಿಯಾದಂಥದ್ದು ಯಾವುದನ್ನು ಆಗಲ್ಲ. ಸೊ ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ಹಚ್ಕೋಬೇಕಾಗುತ್ತೆ. ಸೊ ಇನ್ನು ಅದ್ರ ಜೊತೆಗೆ ಈಗ ನಾವು ಸುಣ್ಣವನ್ನ ಹಚ್ಚೋದ್ರಿಂದ ನಾವು ಒಂದು ಗಿಡಗಳನ್ನ ಒಂದು ಎಷ್ಟು ಪರ್ಸೆಂಟಲ್ಲಿ ನಾವು ಉಳಿಸ್ಕೊಳ್ಬೋದು ಅಥವಾ 100% ಆಗಿ ಉಳಿಯುತ್ತಾ, ಇದು ಒಂದು ಬೇಸಿಗೆಯಿಂದ ನಾವು ತಳೆದುಕೊಳ್ಬೋದಾ, ಉಳಿಸ್ಕೊಳ್ಬೋದಾ ಒಂದು ಗಿಡಗಳನ್ನ ಅಂತ ನಾವು ನೋಡಿದಾಗ, ಈಗ ಒಂದು ಸುಣ್ಣ ಹಚ್ಚೋದ್ರಿಂದ ಈಗ ಬೇಸಿಗೆ ಒಂದು ತಾಪಮಾನ ನೋಡಿದಾಗ ತುಂಬ ಅತಿಯಾಗಿರುತ್ತೆ. ಸೊ ಎಷ್ಟರ ಮಟ್ಟಿಗೆ ಒಂದು ಗಿಡಗಳನ್ನ ಉಳಿಸ್ಕೊಳ್ಬೋದು ಈ ಒಂದು ಪ್ರೊಸೆಸ್ ಮಾಡೋದ್ರಿಂದ?
ಖಂಡಿತ ನೋಡಿ ಏನಾಗುತ್ತೆ, ಎಸ್ಪೆಷಲಿ ಪೂರ್ವ ಪಶ್ಚಿಮ ಅಭಿಮುಖವಾಗಿ ನಾಟಿಯನ್ನು ಏನು ಮಾಡ್ಕೊಂಡಿರ್ತಾರೆ. ಸೊ ಈ ಪ್ಲ್ಯಾಂಟಿಂಗ್ ಮಾಡಬೇಕಾದ್ರೂ ಕೆಲವೊಂದು ಸ್ಟ್ರಾಟಜೀಸ್ನ ಅವ್ರು ಫಾಲೋ ಮಾಡಬೇಕು.
ಓಕೆ.
ಯಾವ ರೀತಿ ನಾವು ಈ ಒಂದು ಪ್ಲ್ಯಾಂಟಿಂಗನ್ನು ಮಾಡಿಕೊಂಡ್ರೆ ನೇರವಾದಂಥ ಬಿಸಿಲು ಬೀಳೋದನ್ನ ಅವಾಯ್ಡ್ ಮಾಡ್ಕೊಬೋದು ಅನ್ನೋದು ಸಹನೂ ಅಲ್ಲಿ ಸೈಂಟಿಫಿಕ್ ಆಗಿ ಇರ್ತಕ್ಕಂಥದ್ದು. ಇದೇ ರೀತಿ ಈ ಒಂದು ಡಿಗ್ರಿಯಲ್ಲೇ ನೀವು ಪ್ಲ್ಯಾಂಟಿಂಗ್ ಮಾಡಬೇಕು. ಈ ಡಿಗ್ರಿಯಲ್ಲಿ ನೀವು ಪ್ಲ್ಯಾಂಟ್ ಮಾಡಿದಾಗ ಒಂದು ಗಿಡದ ನೆರಳು ಇನ್ನೊಂದು ಗಿಡದ ಮೇಲೆ ಬಿದ್ದು ಅಲ್ಲಿ ಒಂದು ಕ್ರ್ಯಾಕಿಂಗ್ ಅಂತಕ್ಕಂಥದ್ದು, ಸನ್ಸ್ಕಾರ್ಚಿಂಗ್ ಅಂತಕ್ಕಂಥದ್ದು ಅವಾಯ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೆ. ಭಾಳಷ್ಟು ಅನುಭವಸ್ಥರಿಗೆ ಅದೆಲ್ಲ ಗೊತ್ತಿರ್ತದೆ. ಆದರೆ ಈ ಒಂದು ಬಾರ್ಡರ್ಸಲ್ಲಿ ಏನು ನಾಟಿ ಮಾಡಿರ್ತೀರಿ, ಆ ಬಾರ್ಡರ್ಸಲ್ಲಿ ಇರ್ತಕ್ಕಂಥ ಗಿಡಗಳಿಗೆ ನಂಬರ್ 1 ಫಸ್ಟ್ ಎಫೆಕ್ಟ್ ಆಗ್ತಕ್ಕಂಥದ್ದು ಆ ಒಂದು ಬಾರ್ಡರ್ ಪ್ಲ್ಯಾಂಟ್ಸ್ಗೆನೆ. ಅದಕ್ಕೆ ನಾವು ಹೇಳ್ತಕ್ಕಂಥದ್ದು, ನೀವು ಬಾರ್ಡರ್ಸಲ್ಲಿ ಭಾಳ ಎತ್ತರವಾಗಿ ಹೋಗ್ತಕ್ಕಂಥ, ಭಾಳ ಬುಷಿಯಾಗಿ ಬೆಳೀತಕ್ಕಂಥ ಗಿಡಗಳನ್ನು ಈ ಒಂದು ಜೈವಿಕ ಬೇಲಿ ಆಗಿರ್ಬೋದು, ತಡೆಗೋಡೆಗಳ ರೀತಿಯಲ್ಲಿ ನೀವು ಮರಗಳನ್ನು ಹಾಕ್ಕೊಂಬನ್ನಿ. ಈ ಒಂದು ಗ್ಲಿರಿಸಿಡಿ ಆಗಿರ್ಬೋದು, ಸಿಲ್ವರ್ ಓಕ್ ಆಗಿರ್ಬೋದು, ಹೆಚ್ಚು ಹಸಿರು ಪದಾರ್ಥಗಳನ್ನು ಹೊಂದಿರತಕ್ಕಂಥ ಒಂದು, ಅಂದರೆ ಎಲೆ ಪೋಷಣನ ಹೊಂದಿರತಕ್ಕಂಥ ಒಂದು ಗಿಡಗಳನ್ನು ಹಾಕ್ಕೊಂಡು ಬನ್ನಿ ಅಂತ ಹೇಳ್ತೀರಿ. ಅಲ್ಲೇನಾಗುತ್ತೆ, ನೇರವಾದಂಥ ಸೂರ್ಯನ ಬಿಸಿಲು ಬೀಳದೇ ಇರೋ ರೀತಿಯಲ್ಲಿ ಅದು ಸಹ ಹೆಲ್ಪ್ ಮಾಡುತ್ತೆ. ಅಥವಾ ಈ ಒಂದು ಅಡಿಕೆ ಪಟ್ಟೆಗಳೇನು ಬರ್ತದೆ, ಆಲ್ರೆಡಿ ಅಲ್ಲಿ ಬಿದ್ದಿರ್ತಕ್ಕಂಥ ಪಟ್ಟೆಗಳು ಅದನ್ನೇ ಕಟ್ಟಿ ನೀವು ಸುಣ್ಣ ಲೇಪನ ಮಾಡ್ತಾ ಇದ್ರು ಸಹ ಅದ್ರ ಜೊತೆಯಲ್ಲಿ ಅಡಿಕೆ ಪಟ್ಟೆಗಳನ್ನ ನೀವು ಬಾರ್ಡರಲ್ಲಿ ಇರ್ತಕ್ಕಂಥ ಗಿಡಗಳಿಗೆ ಕಟ್ಟಲೇಬೇಕು. ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಈ ಸನ್ಸ್ಕಾರ್ಚಿಂಗ್ ಆದಾಗ ಎಸ್ಪೆಷಲಿ ನೋಡಿ, ನಾನು ಈಗಾಗಲೇ ಹೇಳ್ತೆ ಅಲ್ಲಿರ್ತಕ್ಕಂಥ ಸೆಲ್ಸು ಡೆತ್ ಆಗುತ್ತೆ ಅಂತೇಳಿ. ಆ ಸೆಲ್ಸು ಕಂಬೈನ್ ಆಗಿ ಒಂದು ಟಿಶ್ಯೂ ಆಗ್ತದೆ. ಆ ಟಿಶ್ಯೂನೇ ಝೈಲಮ್ ಅಂಡ್ ಫ್ಲೂಯಮ್ ಅಂತ ಕರಿತೀರಿ. ಈ ಒಂದು ನೀರು ಮತ್ತು ಆಹಾರ ಹೋಗ್ಬೇಕಾಗಿರ್ತಕ್ಕಂಥ ಒಂದು ಪೈಪ್ ಲೈನ್ ಅಂತ ಅರ್ಥ ಮಾಡ್ಕೊಳ್ಳಿ. ಯಾವಾಗ ಆ ಪೈಪ್ ಲೈನ್ ಅಂತಕ್ಕಂಥದ್ದೇ ಅಲ್ಲಿ ಬ್ಲಾಕ್ ಆಗ್ತಾ ಇದೆ, ಅವಾಗ ಆಹಾರ ಮತ್ತು ನೀರು ಹೋಗ್ತಾ ಇಲ್ಲ. ಸೊ ಯಾವಾಗ ಪೈಪ್ ಲೈನ್ ಕಟ್ಟಾಯ್ತು, ಆಹಾರ ನೀವು ಮತ್ತು ಈ ಒಂದು ನೀರು ಯಾವಾಗ ಹೋಗ್ತಾ ಇಲ್ಲ, ಇಳುವರಿಯನ್ನ ನೀವು ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಲ್ಲಿ? ಉತ್ತಮವಾದಂಥ ಇಳುವರಿನ ಎಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಿ? ಆಗೋದಿಲ್ಲ. ವಾಟರ್ ಅಂಡ್ ಫುಡ್ ಸಪ್ಲೈ ಅಂತಕ್ಕಂಥದ್ದು ರಿಸ್ಟ್ರಿಕ್ಟ್ ಆಗ್ತದೆ. ಅದರಿಂದ ಸುಣ್ಣವನ್ನು ಬಳಿತಕ್ಕಂಥದ್ದು, ಬಾರ್ಡರಲ್ಲಿ ಈ ಒಂದು ಜೈವಿಕ ಬೇಲಿಗಳನ್ನು ಹಾಕೊಳ್ತಕ್ಕಂಥದ್ದು ಮತ್ತು ಈ ಒಂದು ಅಡಿಕೆ ಪಟ್ಟೆಗಳನ್ನು ಕಟ್ತಕ್ಕಂಥದ್ದು ಮಾಡಿದ್ರೆ 20 to 25% of yield loss ಅಂತಕ್ಕಂಥದ್ದು ಏನಾಗುತ್ತೆ, ಅದನ್ನು ನೀವು ಅವಾಯ್ಡ್ ಮಾಡ್ಬೋದು. ಸೊ ಅದರಿಂದ ಈ ಒಂದು ಸುಣ್ಣ ಬಳಿತಕ್ಕಂಥದ್ದು ಅಥವಾ ಬೇರೆ ಪ್ರಾಕ್ಟೀಸಸ್ ಏನೇ ಸ್ಟ್ರಾಟಜಿ ನೇರವಾದಂಥ ಬಿಸಿಲಿನಿಂದ ಏನು ಉಳಿಸ್ಬೇಕು ಅಂತ ಮಾಡ್ಕೊಂಡಿದ್ದೀರಿ, ಅದು ಭಾಳ ಒಳ್ಳೆಯದು. ಎಸ್ಪೆಷಲಿ ಪುಟ್ಟ ಪುಟ್ಟ ಗಿಡಗಳನ್ನು ನೀವೇನು ಉಳಿರ್ತೀರಿ, ಅದಕ್ಕೆ ನೀವು ಸಪೋರ್ಟಿವ್ ಆಗಿ ಬಾಳೆ ಗಿಡಗಳನ್ನು ನೋಡಬೇಕು ಅಂತ ನಾವು ಹೇಳ್ತೀರಿ.
ನನಗೆ ರೀಸೆಂಟಾಗಿ ನಾವು ಒಂದು ಲೈವ್ ಪ್ರೋಗ್ರಾಮ್ ಮಾಡಿದ್ರೆ ಅವ್ರು ಏನು ಮಾಡಿದ್ರೆ ತೊಗರಿ ಗಿಡಗಳನ್ನು ಹೂಡಿದ್ದಾರೆ ಅಡಿಕೆ ಸುತ್ತ, ಚೆನ್ನಾಗಿ ಅದು ನೆರಳು ಕೊಡ್ತಾ ಇದೆ. ಒಳಗಡೆ ಇರ್ತಕ್ಕಂಥ ಗಿಡ ಎಲ್ಲೋಯಿಂಗ್ ಆಗಲ್ಲ. ಬಹಳ ಜನ ಫೋನ್ ಮಾಡೋದು, ಸರ್ ಎಲ್ಲೋಯಿಂಗ್ ಆಗೋಗ್ತಾ ಇದೆ ಫುಲ್ಲು, ಏನೋ ಒಂಥರ ಎಲೆ ಚುಕ್ಕೆ ರೋಗದ ಥರ ಆಗ್ತಾ ಇದೆ, ಫುಲ್ ಬರ್ನಿಂಗ್ ಆಗ್ತಾ ಇದೆ. ನೇರವಾದಂಥ ಬಿಸಿಲಿಗೆ ನರ್ಸರಿ ಇರ್ತಕ್ಕಂಥ ಗಿಡನ ತಗೊಂಡೋಗಿ ಹಾಕಿದ್ರೆ ಹಂಗೆ ಆಗುತ್ತೆ. ನೆರಳಿಗೆ ಇಡ್ಬೇಕು ಅದನ್ನ. ಟ್ರಾನ್ಸ್ಪ್ಲಾಂಟೇಶನ್ ಶಾಕ್ ಅಲ್ಲಿ ಇರ್ತದೆ ಅದು, ಶಾಕ್ ಕೊಟ್ಟಿದ್ದೀರಿ ನೀವು ನೇರವಾಗಿ ಬಿಸಿಲಿಗೆ ತಗೊಂಡೋಗಿ, ಅದರಿಂದ ತೊಗರಿ ಗಿಡಗಳನ್ನ ನಾಟಿ ಮಾಡಿ ಸುತ್ತನೂ ಆ ನೆರಳಲ್ಲಿ ಇದು ಬೆಳೀಲಿ. ಸೆನ್ಸಿಟಿವ್ ಇರುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಬಾಳೆ ನಾಟಿ ಮಾಡಿ ಅದಾದ ನಂತರದ ಅವಧಿಯಲ್ಲೂ ನಾವು ಅಡಿಕೆ ನಾಟಿ ಮಾಡಿ ಅಂತ ಹೇಳ್ತೀರಿ. ಸೊ ಈ ಎಲ್ಲ ಪ್ರಾಕ್ಟೀಸಸ್ ಇಂದ ಏನಾಗ್ತದೆ ಅಂತಂದ್ರೆ ಅಲ್ಲಿ ನೇರವಾದಂಥ ಬಿಸಿಲಿನಿಂದ ಬರ್ತಕ್ಕಂಥ ಎಫೆಕ್ಟ್ಸ್ ಅನ್ನ ತಟ್ಕೊಳ್ಳಿಕ್ಕೆ ಆ ಒಂದು ಶಕ್ತಿಯನ್ನ ನಾವು ನೀಡಿದಂಗಾಗುತ್ತೆ. 20ರಿಂದ 25% loss, more than that also. ಕೆಲವು ಸಲ ನೀಟಾಗಿ ಏನಾದರೂ ಪ್ಲಾಂಟಿಂಗು ಅಕಾರ್ಡಿಂಗ್ ಟು ಪ್ಲಾನ್ ಏನಾದರೂ ನೀವು ಮಾಡ್ಕೊಂಬಂದಿಲ್ಲ ವೈಜ್ಞಾನಿಕವಾಗಿ ಅಂತಂದ್ರೆ, ಬರೀ ಬಾರ್ಡ್ರಲ್ಲಿ ಇರ್ತಕ್ಕಂಥ ಗಿಡ ಅಲ್ಲ, ಒಳಗಡೆ ಇರ್ತಕ್ಕಂಥ ಗಿಡಗಳು ನಾವು ಲಿಟ್ರಲಿ ಈ ಒಂದು ಎಸ್ಪೆಷಲಿ ಒಂದು ಹಿಂದೂಪುರ, ಈ ಕೆಲವೊಂದು ಭಾಗಗಳಿಗೆ, ಒಂದು ಅಮರಾಪುರ ಆ ಕಡೆ ಎಲ್ಲ ನಾವು ಹೋದಾಗ ಅಲ್ಲಿ ಅಬ್ಸರ್ವ್ ಮಾಡಿದ್ರಿ ತೋಟದ ಒಳಗಡೆನೂ ಸಹ ಇಂಪ್ರಾಪರ್ ಪ್ಲಾಂಟಿಂಗ್ ಆಗಿರೋದ್ರಿಂದ ಬುಡಗಳೆಲ್ಲನೂ ಮಧ್ಯದಲ್ಲಿ ಸೀಳ್ಕೊಂಬಿಟ್ಟಿದೆ, ಇಳುವರಿ ಬರ್ತಾ ಇಲ್ಲ. ಅಷ್ಟು ಲೆವೆಲ್ಗೆ ತಗೊಂಡು ಹೋದ್ಮೇಲೆ ಅದನ್ನು ಸರಿ ಮಾಡೋದಂತಕ್ಕಂಥದ್ದು it's not possible. So ಅದರಿಂದ ಸುಣ್ಣವನ್ನು ಲೇಪನ ಮಾಡ್ತಕ್ಕಂಥದ್ದು simple and most significant methodology ಅಂತಲೇ ಹೇಳ್ಬೋದು ವನಿತಾ.
ಓಕೆ, ಈಗ ನಾವು ಯಾವಾಗಲೂ ಮಾತಾಡ್ತಿರ್ತೀವಿ, ಈಗ ಬದು ಬೆಳೆಗಳನ್ನ ಬೆಳ್ಕೊಳ್ಳುವಂಥದ್ದು ಎಲ್ಲ ರೀತಿಯಾದಂಥದ್ದು ಒಂದು ಉತ್ತಮವಾದಂಥದ್ದು. ಈಗ ಬರುವಂಥ ಕೀಟಗಳ ಬಾಧೆ ಆಗಿರ್ಬೋದು, ಈ ರೀತಿಯಾಗಿ ಏನು ಬಿಸಿಲಿನಿಂದ ಒಂದು ಗಿಡಗಳನ್ನ ಪ್ರೊಟೆಕ್ಟ್ ಮಾಡುವಂಥದ್ದಾಗಿರ್ಬೋದು, ಇವೆಲ್ಲ ಒಂದಲ್ಲ ಒಂದು ಕಾರಣಗಳಿರುತ್ತೆ. ಹಾಗಾಗಿ ಒಂದು ಈ ವೈಜ್ಞಾನಿಕತೆ ಅನ್ನೋದನ್ನ ನಾವು ಅಳವಡಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇನ್ನು ಅದೇ ರೀತಿಯಾಗಿ ನೋಡಿದಾಗ ಬೇಸಿಗೆಯಲ್ಲಿ ಈಗ ಸುಣ್ಣ ಬಳಿಯುವಂಥದ್ದಾಯ್ತು. ಇನ್ನು ಬೇರೆ ರೀತಿಯಾದಂಥ ಕ್ರಮಗಳನ್ನ ನೋಡೋದಾದ್ರೆ, ಅಂದ್ರೆ ಬೇಸಿಗೆಯಲ್ಲಿ ಗಿಡಗಳನ್ನ ಉಳಿಸ್ಕೊಳ್ಬೇಕು ಅಂತ ಅನ್ನೋದಾದ್ರೆ ನೋಡೋದಾದ್ರೆ ಇನ್ನು ಯಾವೆಲ್ಲ ಕ್ರಮಗಳಿದಾವೆ ಹೆಂಗೆ ಅಂತ?
ಕರೆಕ್ಟ್. ಸೊ ನೋಡಿ, ಬೇಸಿಗೆ ಅಂತಕ್ಕಂಥದ್ದು ಯಾವುದೇ ಬೆಳೆಗಾಗಿರ್ಬೋದು, ನಾವೇ ಒಂದು ರೀತಿ ಆಯಾಸಕ್ಕೊಳಗಾಗ್ತಕ್ಕಂಥ, ಮತ್ತೆ ಮತ್ತೆ ನೀರು ಸೇವಿಸ್ಬೇಕು, ಎಳ್ನೀರು ಕುಡಿತೀರಿ, ಕಲ್ಲಂಗಡಿ ಹಣ್ಣು ತಿಂತೀವಿ, ಡಿಹೈಡ್ರೇಟ್ ಆಗ್ತಾ ಇರ್ತೀವಿ.
ಹೌದು,
ಅದಕ್ಕೆ ನಾವು ಮತ್ತೆ ಮತ್ತೆ ಏನು ಮಾಡ್ತಾ ಇರ್ತೀವಿ, ಲಿಕ್ವಿಡ್ ಸಬ್ಸ್ಟೆನ್ಸನ್ನು ತಗೊಳ್ತಕ್ಕಂಥದ್ದು ರೆಕಮೆಂಡೇಶನ್. ಬೆಳೆಗಳು ಅದೇ ರೀತಿಯಲ್ಲಿ ಅವು ಕೂಡ ಸೆನ್ಸಿಟಿವ್, ಅವೂ ಟೇಕ್ ಕೇರ್ ಮಾಡಬೇಕು. ಟೇಕ್ ಕೇರ್ ಮಾಡಿದ್ರೇನೆ ನಿಮ್ಗೆ ಉತ್ತಮವಾದಂಥ ಇಳುವರಿಯನ್ನು ಅದು ಕೊಡುತ್ತೆ, ಉತ್ತಮವಾದಂಥ ಪರ್ಫಾರ್ಮೆನ್ಸ್ ಅದಕ್ಕಿರುತ್ತೆ. ಎಸ್ಪೆಷಲಿ ಅಡಿಕೆ ಅಂತೂ ಇವಾಗಿರ್ತಕ್ಕಂಥ ಒಂದು ಅದು ಏನು ಯಾವ ರೀತಿ ಅಂತ ಇನ್ಕಮ್ ಜನ್ರೇಟ್ ಮಾಡಿಕೊಡುತ್ತೆ ಅಂತಕ್ಕಂಥದ್ದು ನಮ್ಮ ಒಂದು ಸ್ಟೋರೀಸಲ್ಲೇ ನೀವು ನೋಡ್ತಾ ಇರ್ಬೋದು. ಅಷ್ಟು ಕೇರ್ ತಗೋಬೇಕಾಗಿ, ಇಂಟೆನ್ಸಿವ್ ಕೇರ್ ತಗೊಳ್ಳಿ. ಒಂದಷ್ಟು ಖರ್ಚು ವೆಚ್ಚವನ್ನು ಅದಕ್ಕೆ ಮಾಡಿದ್ರು ಸಹ ಅದರಿಂದ ಬರ್ತಕ್ಕಂಥ ರಿಟರ್ನ್ಸಲ್ಲಿ ನಿಮಗೆ ಆ ಒಂದು ಲಾಭ ಅಂತಕ್ಕಂಥದ್ದು it is definitely beneficial.
ಅದರಲ್ಲಿ ಸುಣ್ಣವನ್ನು ಬಳಿಯೋದ್ರ ಜೊತೆಗೆ ನಾನೀಗಾಗಲೇ ಹೇಳಿದೆ, ಬಾರ್ಡರಲ್ಲಿ ಗ್ಲಿಸಿಡನ್ನು ಹಾಕ್ಕೊಂಡು ಅದನ್ನು ಸೊಪ್ಪನ್ನು ಕೊಚ್ಚಿ ಕೊಚ್ಚಿ ನೀವು ಅಲ್ಲೇ ಮಲ್ಚಿಂಗ್ ಮಾಡಿ, ನೈಟ್ರೋಜನ್ ರಿಚ್ ಆಗಿರ್ತದೆ, ಆ ಒಂದು ಮೆನ್ಯೂರ್ ಆಗ್ತದೆ. ಅದ್ರ ಜೊತೆಯಲ್ಲಿ ರೆಗ್ಯುಲರ್ ಆಗಿ ಮಲ್ಚಿಂಗು, ನಿಮ್ಮ ತೋಟದಲ್ಲಿ ಕಾಲಿಕ್ಕಿದ್ರೆ ಯಾವಾಗಲೂ 4ರಿಂದ 5 ಇಂಚು ಮಣ್ಣು ಮೇಲೆ ಕಾಲಿಕ್ಕೋ ಥರ ಇರಬಾರ್ದು. ಮಲ್ಚಿಂಗ್, ಕಂಟಿನ್ಯೂಸ್ ಮಲ್ಚಿಂಗ್ ಇರಬೇಕು. ಎರೆಹುಳುಗಳಿಗೆ, ಸೂಕ್ಷ್ಮ ಜೀವಿಗಳಿಗೆ ಎಲ್ಲಾದ್ರ ಮೇಲೂ ಈ ಒಂದು ನೇರವಾದ ಬಿಸಿಲು ಅಂತಕ್ಕಂಥದ್ದು ಎಫೆಕ್ಟ್ ಮಾಡ್ತದೆ. ಅದರಿಂದ ಯಾವಾಗಲೂ ಮಲ್ಚಿಂಗ್ ಮಾಡಿಡಿ, ಪ್ರೊಟೆಕ್ಟಿವ್ ಎನ್ವಿರಾನ್ಮೆಂಟ್ ಇರುತ್ತೆ, ಅವುಗಳು ಸಹ ತನ್ನ ಕಾರ್ಯಚಟುವಟಿಕೆಯನ್ನು ಡಿಸ್ಟರ್ಬ್ ಆಗದೆ ನಡೆಸ್ತಾ ಇರ್ತವೆ. ನೀರು ಹೆಚ್ಚಿನ ಕಾಲದವರೆಗೂ ರಿಟೆನ್ಷನ್ ಆಗ್ತದೆ, ಇಲ್ದಿದ್ರೆ ಮತ್ತೆ ಮತ್ತೆ ನೀರು ಕೊಡ್ತಕ್ಕಂಥದ್ದು ನೀವು ಮಾಡಬೇಕಾಗುತ್ತೆ. ಅಂಡ್ ಬೇಸಿಗೆಯಲ್ಲಿ ಏನು ಉಳುಮೆಯನ್ನು ಮಾಡ್ತಕ್ಕಂಥದ್ದು ಏನು ಮಾಡ್ತೀರಿ, ಆದಷ್ಟು ನೀವು ರೋಟ್ ಹೊಡೆಯೋದು ಅಥವಾ ಮಧ್ಯದಲ್ಲಿ ಉಳುಮೆ ಡಿಸ್ಟರ್ಬೆನ್ಸ್ ಅಂತಕ್ಕಂಥದ್ದು ಬೇಸಿಗೆಯಲ್ಲಿ ಮಾಡದೇ ಇರ್ತಕ್ಕಂಥದ್ದು ಉತ್ತಮ, ಅಡಿಕೆಯಲ್ಲಿ ಎಸ್ಪೆಷಲಿ. ಯಾಕಂದ್ರೆ ಯಾವಾಗ ಈ ಒಂದು ಮಣ್ಣನ್ನ ಲೂಸ್ ಮಾಡಿ ಕೊಟ್ಬಿಡ್ತೀರಿ, ನೀವು ತಿರುವು ಕೊಟ್ಬಿಡ್ತೀರಿ, ಆವಾಗ ಸೋಲಾರ್ ರೇಡಿಯೇಷನ್ಸ್ ಅಂತಕ್ಕಂಥದ್ದು ಬಹಳ ರಿಫ್ಲೆಕ್ಟ್ ಹೊಡೆಯುತ್ತೆ, ಮೇಲಕ್ಕೆ ರಿಫ್ಲೆಕ್ಟ್ ಹೊಡೆಯುತ್ತೆ ಆ ರೊಟೇಷನ್ ಆದಾಗ. ಸೊ ಆ ರಿಫ್ಲೆಕ್ಷನ್ ಏನಾಗುತ್ತೆ, ಆ ಒಂದು ಕಿರಣಗಳು ಎಲೆಗಳ ಮೇಲೇನೋ ಅಥವಾ ಗಿಡದ ಯಾವುದೋ ಒಂದು ಭಾಗದ ಮೇಲೇನೋ ಹೊಡೆದಾಗ ಅಲ್ಲಿ ಸಹ ಎಲೆ ಹಳದಿ ಆಗ್ತಕ್ಕಂಥದ್ದು, ಬರ್ನ್ ಆಗ್ತಕ್ಕಂಥದ್ದು, ಈ ಬುಡ ಸೀಳ್ತಕ್ಕಂಥದ್ದು, ಸನ್ಸ್ಕಾರ್ಚಿಂಗ್ ಆಗ್ತಕ್ಕಂಥದ್ದು ಆಗುತ್ತೆ. ಸೊ ಈ ಎಲ್ಲ ಒಂದು ಪ್ರಾಕ್ಟೀಸಸ್ ಮಾಡ್ಕೊಂಬರೋದ್ರ ಜೊತೆಗೆ ನೀರ್ ನಿರ್ವಹಣೆ, ಸರ್ ಬೇಸಿಗೆ ಸರ್ ಬಾಯಾರ್ಕೊಂಡು ಹೋಗ್ತಾ ಇದೆ, ಸೊ ಬೇಗ ಬೇಗ ಒಣಗ್ತಾ ಇದೆ ನೆಲ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಇದರಲ್ಲೂ ಅಷ್ಟೇನೆ ಈ ಟೈಮ್ನಲ್ಲೂ ಸಹ ನೀರನ್ನ ನಿಗದಿತ ಪ್ರಮಾಣದಲ್ಲೇ ಕೊಡಬೇಕು. ಡೈಲಿ ಆನ್ ಮಾಡ್ತಕ್ಕಂಥದ್ದು ಮಾಡಬೇಡಿ. Free current and free water ಅಂತೇಳಿ ಚೆಕ್ ಮಾಡ್ಕೊಳ್ಳಿ, ಇಲ್ಲೂ ಚೆಕ್ ಮಾಡ್ಕೊಳ್ಳಿ, ರಿಕ್ವೈರ್ಮೆಂಟ್ ಪ್ರಕಾರನೇ ನೀರು ಕೊಡಿ, ಇಲ್ದಿದ್ರೆ ಸಮಸ್ಯೆಗಳು ಎಸ್ಪೆಷಲಿ ಬಂದೇ ಬರ್ತದೆ. ಆಲ್ ಆಫ್ ಎ ಸಡನ್ ಈ ಒಂದು ವಾತಾವರಣ ಬದಲಾಗೋದ್ರಿಂದನೇ ಎಷ್ಟೋ ಸಲ ಬಹಳಷ್ಟು ಪ್ರಾಬ್ಲಮ್ ಬರ್ತದೆ. ಈ ಒಂದು ಅಂಡೊಡ್ಕ ಆಗಿರ್ಬೋದು, ಇಡಿಮುಂಡಿಗೆ ಆಗಿರ್ಬೋದು, ಬೇರೆಲ್ಲ ಸಮಸ್ಯೆಗಳು all of a sudden climate change, weather parameters ಅಲ್ಲಿ ವೇರಿಯೇಷನ್ಸ್ ಆದಾಗ ಬರುತ್ತೆ. ಅದ್ರ ಜೊತೆಯಲ್ಲಿ ನೀವು ಡ್ರೈ ಮಾಡ್ಕೊಂಡಿದ್ರಿ ಚೆನ್ನಾಗಿ, ಇವಾಗ ಬೇಸಿಗೆ ಬಂತು ಅಂತ ಹೇಳ್ಬಿಟ್ಟು ಪಟ್ಟನ್ನಂಗೆ ಜಾಸ್ತಿ ನೀರು ಒಂದೇ ಸಲ ಕೊಟ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ ಶಾಕ್ ಆಗ್ತದೆ ಗಿಡಕ್ಕೆ, ಅಂಡೊಡ್ಕ ಬರುತ್ತೆ, ಇಡಿಮುಂಡಿಗೆ ಬರುತ್ತೆ, ಬೇರೆ ರೋಗಗಳು ಬರುತ್ತೆ, ಎಲೆ ಹಳದಿ ಆಗತ್ತೆ, ಎಲೆಗಳು ಬರ್ನ್ ಆಗುತ್ತೆ. ಸೊ ಈ ಎಲ್ಲ ಮೆಥಡಾಲಜಿಯನ್ನ ನೀವು ಫಾಲೋ ಮಾಡ್ಕೊಂಡ್ ಬನ್ನಿ. ಇವನ್ನೆಲ್ಲ ಫಾಲೋ ಮಾಡ್ಕೊಂಡು ಬಂದ್ರೆ ಏನಾಗುತ್ತೆ ಅಂತಂದ್ರೆ ಆರೋಗ್ಯಕರವಾಗಿ ನಿಮ್ಮ ಗಿಡವನ್ನು ನೀವು ಮ್ಯಾನೇಜ್ ಮಾಡ್ಬೋದು. ಎಸ್ಪೆಷಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಮಲ್ಚಿಂಗ್ ಮಾಡಿ ಸಾವಯವ ಗೊಬ್ಬರಗಳನ್ನು, ಸ್ಲರಿಗಳನ್ನು ಯಥೇಚ್ಛವಾಗಿ ಮಾಡ್ಕೊಂಬನ್ನಿ. ತೇವಾಂಶ ಇದ್ದಾಗಲೇ, ಯಾವುದೇ ಅಪ್ಲಿಕೇಶನ್ ಆಗಿರ್ಬೋದು ತೇವಾಂಶ ಇದ್ದಾಗಲೇ ಮಾಡಿ. ಸೊ ಹೆಚ್ಚಿಗೆ ಇಂಟೆನ್ಸಿವ್ ಕೇರ್ ಅಂತಕ್ಕಂಥದ್ದು ಅವಶ್ಯಕತೆ ಜಾಸ್ತಿ.
ನಾವು ಯಾವಾಗ ಇಂಟೆನ್ಸಿವ್ ಆಗಿ ಮಾಡಕ್ಕೆ ಹೋಗ್ತೀರಿ, ಅತಿ ಹೆಚ್ಚು ಕೇರ್ ಮಾಡಕ್ಕೆ ಹೋಗ್ತೀವಿ, ಬೇರೆ ಬೆಳೆಗಳಿಗೆ ಮಾಡ್ದಂಗೆ ಇವೆಲ್ಲನೂ ಫಾರೆಸ್ಟ್ರಿ ಕ್ರಾಪ್ ಆಗಿದ್ದು ಒಂದು ಕಾಲದಲ್ಲಿ ಇದೆಲ್ಲನೂ ಅರಣ್ಯದಲ್ಲಿ ಬೆಳೀತಾ ಇರ್ತಕ್ಕಂಥ ಒಂದು ಗಿಡಗಳಂತ ಹೇಳ್ತೀವಿ. ಹೆವಿ ಸ್ಟ್ರಾಟಜಿಯನ್ನು ನೀವು ಮಾಡಕ್ಕೆ ಹೋದ್ರೆ ತಪ್ಪು. ಸೊ ನಾವೇನೇನು ಹೇಳಿದೀವಿ ಆ ಸ್ಟ್ರಾಟಜೀಸು ನೋಡಿ ನೀವು ಎಸ್ಪೆಷಲಿ ನಮ್ಮ ವಿಡಿಯೋಸ್ ನೋಡ್ಬಿಟ್ರೆ ಅಡಿಕೆ ಬೆಳೆಯನ್ನು pin to pin A to Z information ನಮ್ಮ ಚಾನಲಲ್ಲಿ ನಿಮ್ಗೆ ಲಭ್ಯ ಇದೆ. ಅದನ್ನು ಉಪಯೋಗಿಸ್ಕೊಳ್ಳಿ, ಅದರ ಪ್ರಕಾರ ನೀವು ಪ್ರಾಕ್ಟೀಸಸ್ನ ಮಾಡ್ಕೊಂಬನ್ನಿ. ಆರ್ಗ್ಯಾನಿಕ್ ಫಾರ್ಮಿಂಗಲ್ಲೇ ನಿರ್ವಹಣೆ ಕ್ರಮ ಮಾಡಲಿಕ್ಕೆ ಸಾವಯವ ಕೃಷಿ ಪದ್ಧತಿಯಲ್ಲಿ ಭಾಳ ಈಸಿಯಾಗಿ ಬೆಳೆಯೋಕ್ಕಾಗ್ತಕ್ಕಂಥ ಬೆಳೆಗಳಲ್ಲಿ ಟಾಪ್ ಲಿಸ್ಟಲ್ಲಿ ಅಡಿಕೆ ಕೂಡ ಒಂದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ನಂಬರ್ ಡಿಸ್ಪ್ಲೇ ಆಗ್ತಾ ಇರ್ತದೆ, ನಮ್ಮ ನಂಬರ್ ಕಾಲ್ ಮಾಡಿ ಮಾಹಿತಿ ಪಡ್ಕೊಳ್ಳಿ, ವೈಜ್ಞಾನಿಕವಾಗಿ ಕೃಷಿ ಮಾಡಿ. ಅವು ಈ ಒಂದು ಸಿಚುವೇಶನ್ ಅಂತಕ್ಕಂಥದ್ದು ಮಿತಿ ಮೀರಿದಾಗ ಕಾಲ್ ಮಾಡೋದಕ್ಕಿಂತನೂ ಮುಂಚಿತವಾಗಲೇ ಸ್ಟ್ರಾಟಜಿಗಳನ್ನು ಡಿಸೈನ್ ಮಾಡಿಕೊಂಡು ಪ್ಲ್ಯಾನಿಂಗ್ ಆಗಿ ಕೃಷಿ ಮಾಡಿದೆ ಆದಲ್ಲಿ 100% ಸಕ್ಸಸ್ ಅಂತಕ್ಕಂಥದ್ದು ನೀವು ಆಗೇ ಆಗ್ತೀರಿ ಅಂತಕ್ಕಂಥದ್ದು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ವನಿತಾ.
ಓಕೆ, ಇನ್ನು ಬೇಸಿಗೆಯಲ್ಲಿ ಈ ಅಡಿಕೆ ಗಿಡಗಳನ್ನ ಉಳಿಸ್ಕೊಳ್ಬೇಕು ಅಂತ ಅಂದ್ರೆ ಸುಣ್ಣ ಹಚ್ಚುವಂಥದ್ದೊಂದು ಮುಖ್ಯವಾದಂಥ ಕ್ರಮವಾದೆ. ಅದರ ಜೊತೆಗೆ ಹಸರಲೆ ಗೊಬ್ಬರ, ತ್ಯಾಜ್ಯಗಳ ಬಳಕೆ ಆಗಿರ್ಬೋದು, ಅಲ್ಲಿ ಬದುಗಳಲ್ಲಿ ಬೆಳೆಗಳನ್ನ ಬೆಳ್ಕೊಳ್ಳೋದಾಗಿರ್ಬೋದು, ಈ ರೀತಿಯಾದಂಥ ವೈಜ್ಞಾನಿಕತೆಗಳನ್ನ ಮಾಡ್ಕೊಂಡು ಹೋದ್ರೆ ಖಂಡಿತವಾಗಿಯೂ ಬೇಸಿಗೆಯ ತಾಪಮಾನದಲ್ಲಿ ನಿಮ್ಮ ಬೆಳೆಗಳನ್ನ ಉಳಿಸ್ಕೊಳ್ಬೋದು ಅಂತ ಹೇಳ್ಬೋದು. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಅಡಿಕೆಗೆ ಸುಣ್ಣ ಹಚ್ತಾರೆ, ಬಟ್ ಯಾಕೆ, ಯಾವ ಕಾರಣಕ್ಕೆ ಹಚ್ತಾರೆ, ಇದರ ಒಂದು ವೈಜ್ಞಾನಿಕತೆ ಏನು ಅನ್ನೋದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ರಿ. Thank you so much.
Thank you Vanitha.
Okay, ನೋಡಿದ್ರೆ ರೈತ ಬಾಂಧವರೇ, ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಅಡಿಕೆಗೆ ಒಂದು ಸುಣ್ಣ ಹಚ್ಚುವ ಕ್ರಮಗಳ ಬಗ್ಗೆ, ಅದನ್ನ ಯಾಕೆ ಹಚ್ತಾರೆ ಇದ್ರ ಬಗ್ಗೆ ಎಲ್ಲ ತಿಳಿದುಕೊಂಡ್ರಿ. ಇದೇ ರೀತಿಯಾಗಿ ಸಾವಯವ ಬೆಳಕು ಕಾರ್ಯಕ್ರಮದಲ್ಲಿ ನಾವು ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮಗೆ, ವೈಜ್ಞಾನಿಕತೆಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತಾ ಇರ್ತೀವಿ ಅಂತ ಹೇಳ್ತಾ ಹೀಗೆ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.